ಇದು ಮೇಲ್ಗಡೆ ಎಲ್ಲಿ ಬರೋದಂತ ಒಳಗಿಡಕ್ಕೂ ಕೂಡ ಐತಿ, ಒಳಗಿಡಕ್ಕೂ ಅದ. ಇದು ನೇಚರ್ನ ಇದು ಈ ಥರ ಹಿಂಗೆ ಇದು ಬರ್ತದೆ, ಸೆಕ್ರೇಷನ್ ಬರ್ತದಲ್ಲ ಇದು. ಅದನ್ನ ಸಣ್ಣ ಸಕ್ಕರೆ ಥರ ಆಗ್ತಿತ್ತು,
ಇಲ್ಲಿ ಬಿಡು, ಅಷ್ಟೇ ತಗೋ. ಎರಡು ಎರಡು ಬರೋದು ಅಷ್ಟು ತಗೋ.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಸೆಕ್ರೇಷನ್. ಬ್ಯಾಕ್ ಸೈಡ್ ರಿವರ್ಸ್ ಕೂಡ.
ಸರ್, ಇಲ್ಲಿ ಫ್ರೆಶ್ ಬಿದ್ದತ್ ನೋಡಿ.
ರೀಲ್ಸ್ ಯಾರಿಗಾನ.
ಕಲ್ಲು ಬಸರಿ ಗಿಡ ಅಂತಕೊಂಡೇಳಿ ಅದು ಇದ್ರದ್ದು ಹಂಗೆ ಆಗ್ಲಿಕ್ಕಿತ್ತಿರ್ತಂತ ಹೇಳಿ ಅಷ್ಟು ಮೇಲೆ ನಾವು ಬಿಡೋದಿಲ್ಲ. ಈಗ ನೀವೇನು ಕಂಪ್ಲೇಂಟ್ ಕೊಡ್ತೀರಿ, ತೊಗೊಂಡಿರ್ತೀವಿ. ಇದು FSL check ಮಾಡಿಸ್ತೀವಿ. ಆ ಥರ ಜೊತೆಗೆ CC camera ಎಲ್ಲ ಚೆಕ್ ಮಾಡ್ತಾ ಇದೀವಿ. CC camera timing ಪ್ರಕಾರ ಅದು ಯಾವಾಗ ಇದಾಗೈತೆ ಅಂತಕೊಂಡು ಹೇಳಿ ಒಂದೇ ಸಲ ಬಿದ್ದದ್ದಲ್ಲ, ಕಂಟಿನ್ಯೂ ಬಿದ್ದದ್ದು ಅಂತಕೊಂಡು ಈಗೂ ಸೋರ್ತಾ ಇದೆ, ಸೋರ್ತಾ ಇದೆ. ಅದು ಗಿಡದನ್ನ ಹತ್ಕೊಂಡೇಳಿ ಅನ್ನೋದು ಟೆಂಪ್ರರಿ ಆಗಿ ಪ್ರಿಲಿಮಿನರಿ ಆಗಿ ಅಂತ ಹೇಳ್ತಾರಲ್ಲ, ಪ್ರಾಥಮಿಕವಾಗಿ ಫಾರೆಸ್ಟ್ ಆಫೀಸರ್ದ ಅಭಿಪ್ರಾಯ. ಆದರೂ ಕೂಡ ಡೀಟೇಲ್ ನಾವು FSL check ಮಾಡ್ಕೋತೀವಿ. ಪ್ಲಸ್ CC camera ಮತ್ತು ಇದ್ರದ್ದು ಯಾವುದಿದು ಮೊಬೈಲ್ ಲೊಕೇಶನ್ ಎಲ್ಲ ಚೆಕ್ ಮಾಡ್ಕೊಂಡು ನಾವು ವೆರಿಫೈ ಮಾಡ್ತೀವಿ. ಅದ್ರ ಬಗ್ಗೆ ಯಾರೇ ಮಾಡ್ಯಾರ ಅನ್ನೋದನ್ನು ಖಚಿತಿಲ್ಲ. ಆ ಗಿಡದಿಂತ್ರನ್ನು ಕೂಡ ಅದು ನೇಚರ್ ಅಂತ, ಗಿಡದ ನೇಚರ್ ಅಂತ ಅದು ಹೊಂಡದನ್ನು.
ಅದು ಮೂರ್ತಿ ಮ್ಯಾಗ
ಬರುಲ್ಲ.
ಇಲ್ಲಿ ನೋಡ್ರಿ ಸರ್, ಇಲ್ಲಿ ಗಿಡನೇ ಇಲ್ರಿ.
ಕೇಳ ಕೇಳ, ಅವಸರ ಬೇಡ. ಅಲ್ಲಿ ಮ್ಯಾಲೆ ಅಂದ್ರೆ ಕಲ್ಲು ಬಿಟ್ರೆ ಅದು ಇದ್ರ ಮೇಲೆ ಬರ್ತದೆ. ಚೆಕ್ ಮಾಡಿ. ಇದ್ರ ಮ್ಯಾಲೆ ಐತಿಲ್ಲ ಇಲ್ಲಿ. ಯಾರು ಮಾಡಿಲ್ಲ ಅಂತ ಹೇಳೋದಿಲ್ಲ. ಬಟ್ ಈ ನೀರಾಗಿ ನೀರಾಗಿ ಹಿಡ್ಕತ್ ತೊಳಿಲಿಲ್ಲ.
ಇಲ್ಲಿ ಇಲ್ಲಿ ಎಷ್ಟು ತನಕ ಇನ್ನೂ ಹನಿ ಬಿದ್ದಾವ್ರಿ. ಇಲ್ಲೇ ಬಿದ್ದಿಲ್ಲ, ಇಲ್ಲಿ ಗಿಡನೇ ಐತಿ. ಇಲ್ಲಿ ಬಿದ್ದಿಲ್ಲ, ಇಲ್ಲಿ ಬಿದ್ದಿಲ್ಲ. ಒಂದ್ ರೌಂಡ್ ಅಷ್ಟೇ ಬಿದ್ದಿತ್ರಿ ಅಷ್ಟೇ ಅದು.
ಅಲ್ಲಿ ಕೈ ಮೇಲೆ.
ಬರೋಬ್ಬರ ಅವನ ಹಾದಿಗೆನ ಬಿದ್ದಿತ್ರಿ.
ಕೈ ಮೇಲೆ, ಕೈ ಮೇಲೆ.
ಮೂರ್ತಿ ಮ್ಯಾಲ್ಗಡೆ ಕಾಣಿಸ್ತಿಲ್ಲ ನಿನಗೆ? ಮೂರ್ತಿ ಮೇಲೆ ಕಾಣಿಸ್ತಿಲ್ಲ?
ಮೂರ್ತಿ ಮ್ಯಾಗ ಕಾಣ್ಸಾಕತ್ತದ್ರಿ.
ಮತ್ತೆ ಇಲ್ಲಿ ಮ್ಯಾಲೆ ಇಲ್ಲ ಅಂತ ಹೇಳ್ತೀಯಲ್ಲ.
ಸರ್, ಇಲ್ಲಿ ಕಾಣ್ಸಾಕತ್ತದ.
ಅದು ಐತಲ್ಲ, ಅದು
ಐತಿಲ್ಲ ಸರ್. ಇಲ್ಲಿ ಬಿದ್ದಿಲ್ಲ ಸರ್, ಅದೊಂದ ಲೈನ್ ಬಿದ್ದೈತ್ರಿ. ಇನ್ನ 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 ಡಾರ್ಕ್ ಐತಿ.
ಮೂರ್ತಿ ಮೇಲೆ ಬೀಳ್ಬೇಕಲ್ಲ, ಒಳಗಡೆ ಐತೆ.
ಇಲ್ಲಿ ಒಟ್ಟ ಬಿದ್ದಿಲ್ಲ ಸರ್. ಮನೆ ಇಲ್ಲ ಸರ್, ಇದು
ಯಾರು?
ಸಮಾಜದ ಇಲ್ರಿ ಅದು.
ಸರಿ, ನಾ ಚೆಕ್ ಮಾಡ್ತೀನಿ.
ಯಲ್ಲಪ್ಪನ ಕೈ ಮೇಲೆ, ಕೈ ಮೇಲಿಂದ ತೋರಿಸ. ಅಲ್ಲಿ ಎಲ್ಲಿ ಗಿಡನೇ ಇಲ್ಲ ಅಲ್ಲಿ.
ಆಯ್ತು, ನೀವು ನಡೀರಿ, ಎಲ್ಲರೂ ನಡೀರಿ.
ಅಲ್ಲ, ಆ ಕಡೆ.
ಆದ್ರೆ ಏನಾರ ಆಗಿದ್ರೆ ಅವ್ರ ಮೇಲೆ ಕ್ರಮ ತಗೊಂಡ್ಬೇಕು.
ತಗೋಬೇಕ್ರಿ ಸರ. ಜರ್ಕರ್ತಿ ಇದಕ್ಕೆ ಕಂಟಿನ್ಯೂ ಹಿಂಗೆ ಬೀಳಾಕತ್ತ. ಇವತ್ತು ಬೆಳಗಾವಿ ಜಿಲ್ಲಾ ಬೆಳಗಾವಿ ತಾಲೂಕಿನಲ್ಲಿ ಮಚ್ಚೆ ಗ್ರಾಮದಲ್ಲಿ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯನ್ನು ಸ್ಥಾಪಿಸಿದ್ದು ಸುಮಾರು 3 ವರ್ಷ ಆಯಿತು. ಇವತ್ತವರೆಗೂ ಯಾವುದೂ ಅಂಥ ಘಟನೆ ಆಗಿಲ್ಲ. ಇವತ್ತಂದ್ರೆ ಭಾಳ ನಮ್ಗೆ ಕಪ್ಪು ಚುಕ್ಕೆ ತರುವಂಥ ಘಟನೆ ಆಗಿದೆ. ಇವತ್ತು ಅದು ಏನೋ ಒಂದು ಆಯಿಲು ಒಂದು ಎಣ್ಣೆ ಥರ ಏನೋ ಕಿಡಿಗೇಡಿಗಳು ಗೊಜ್ಜಿ ಹೋಗಿದ್ದಾರೆ. ಅದ್ರ ಬಗ್ಗೆ ಸಾಹೇಬರು ಬಂದಿರು, DC sir ಬಂದಿರು, ಕಮಿಷ್ನರ್ ಸರ್ ಬಂದಿರು. ಅವರು ಬಂದೆಲ್ಲ ಎನ್ಕ್ವೈರಿ ಮಾಡಿ ನೋಡಿದ್ದಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಬಂದಿರು. ಈಗ ಅದ್ರ ಬಗ್ಗೆ ಯಾರು ಏನೋ ಮಾಡಿದಾರೆ ಅದನ್ನೆಲ್ಲ ಕ್ಯಾಮ್ರಾ ಚೆಕ್ ಮಾಡ್ಕೇಶ್ ನೋಡ್ತಾನೆ ಅಂತಂದಿದ್ದಾರೆ.
ಏನಂತಾರ್ರಿ ಅವರು?
ಹಾಂ.
ಅವ್ರ ಪೊಲೀಸರು ಏನಂತ ಹೇಳ?
ಅವ್ರೇನಂತಾರೆ, ಗಿಡದ ಹನಿ ಬೀಳಾಗ್ತದ ಅಂತ ಹೇಳ್ತಾರೆ. ಗಿಡದ ಹನಿ ಅಂದ್ರೆ 3 ವರ್ಷ ಆತ್ರಿ. ಈಗ ಪ್ರತಿಮೆ ಕುಣಿಸಿ 3 ವರ್ಷ ಆತ. 3 ವರ್ಷದಿಂದ ಗಿಡದ ಹನಿ ಬಿದ್ದಿಲ್ಲ ಇನ್ನೋರಿಗೂ.
ಫಾರೆಸ್ಟ್ ಅವರು ಬಂದು ಅದನ್ನೇ ಹೇಳಿದ್ರಲ್ಲ.
ಆತ್ರಿ ಖರೆ, 3 ವರ್ಷ ಆತ್ರ ನಾವು ಕುಣಿಸಿ 3 ವರ್ಷದಿಂದ ಇನ್ನೂರಿಗೂ ಬಿದ್ದಿಲ್ಲ ರೀ. ಈಗ 2 ದಿವಸ ಇವತ್ತು ನಿನ್ನೆ ಮುಂಜಾನೆಯಿಂದ ನೋಡಿದಾರಂತ ಅದನ್ನ.
ಗಿಡ ಸುತ್ತಮುತ್ತನೂ ಎಲ್ಲೂ ಬಿದ್ದಿಲ್ರಿ ಸರ್.
ಇಲ್ಲ.
ಪೊಲೀಸರ ಸುಳ್ಳು ಹೇಳತ್ತಾರಂತೀರಿ?
ಇಲ್ಲ, ಪ್ರತಿಮೆ ಮುಂದೆ ಕರೆಕ್ಟ್ ಅದ. ಪ್ರತಿಮೆ ಮ್ಯಾಗ ಮತ್ತು ಪ್ರತಿಮೆ ಮುಂದೆ ಅಷ್ಟೇ ಯಾಕೆ ಬೀಳ್ಬೇಕ್ರಿ? ಗಿಡ ಸುತ್ತೆಲ್ಲ ಬೀಳ್ಬೇಕ್ರಲ್ಲ, ಹಂಗೇನ್ರಿ ಇದ್ರ.
ಅಂದ್ರೆ ಸುಳ್ಳು ಹೇಳತ್ತಾರಂತೀರಿ ಪೊಲೀಸರು?
ಇಲ್ಲ, ಅವ್ರು ಸುಳ್ಳು ಹೇಳತ್ತಿಲ್ಲ, ಅವ್ರ ಡ್ಯೂಟಿ ಮಾಡಕತ್ತಾರ್ರಿ ಅವ್ರ. ಅವ್ರು ಸುಳ್ಳು ಹೇಳಾಕ್ತಿಲ್ಲ, ಅವ್ರ ಡ್ಯೂಟಿ ಅವ್ರ. ನಮ್ಗೆ ಅನ್ಸತ್ತದ ಯಾವುದೋ ಕಿಡಿಗೇಡಿ ಮಂದ್ ಮಾಡಿ ಹೋಗಿದಾರೆ ಅಂತ. ಅವ್ರೇನು ಆಯಿಲ್ ಮತ್ತು ಒಂದು ಎಣ್ಣೆ ಪಾಕದಂಥದ್ದು ಐತ್ರಿ, ಅದು ಜಿಲೇಬಿ ಪಾಕದಂಥದ್ದು ಸಿಮಿ ಸಿಮಿ ಐತಿ. ಹಾಂ, ಎಲ್ಲ ನಾವು ಚೆಕ್ ಮಾಡಿ ನೋಡಿದ್ರಿ, ಅದು ಬ್ಲ್ಯಾಕ್ ಕಲರ್ ಐತಿ. ಪ್ರತಿಮೆ ಬ್ಲ್ಯಾಕ್ ಇರುವಂಥ ಅದು ಪ್ರತಿಮೆ ಎದ್ದು ಕಾಣಾಕ್ತಿಲ್ಲ. ಅವ್ರು ಸಾಹೇಬರು ಬಂದು ಪೈಲ ಅದನ್ನೆಲ್ಲ ಪ್ರತಿಮೆ ಎಲ್ಲ ತೊಳ್ಯಾಕೆ ಹಚ್ಚಿರ್ರಿ. ಅದನ್ನೆಲ್ಲ ಸ್ವಚ್ಛ ಮಾಡಿ ತೊಳ್ಯಾಕೆ ಹಚ್ಚಿರ್ರಿ. ಅದ್ರ ಬಗ್ಗೆ ಅದಕ್ಕೆ ಪ್ರತಿಮೆ ಮ್ಯಾಗ ಈಗ ಕಾಣ್ಸತ್ತಿಲ್ಲ ರೀ. ಅದು ರೋಡ್ ಮ್ಯಾಗ ಎಲ್ಲ ಬಿದ್ದೈತ್ರಿ ಸರ್. ರೋಡ್ ಮ್ಯಾಗ ಎಲ್ಲ ಇಲ್ಲ ರೀ, ಅದು ಯಾರೋ ಮಾಡಿದಾರ ರೀ. ಹಾಂ, ಮಸಿನ ರೀ. ಹಾಂ, ಮಸೀನ. ಅದೇ ಈಗ ಕಂಟಿನ್ಯೂ ಹಂಗೆ ಬೀಳ್ತಿತ್ತಂದ್ರೆ ನಮಗೂ ಅನಿಸ್ತೈತೆ, ಇಲ್ಲಪ್ಪ ಗಿಡದನ ಏನರ ಇರ್ಬೋದು ಅಂತ ಹೇಳಿ. ಹಂಗಾಗಿಲ್ಲ ರೀ ಅದು. ಅದೇನೋ ಯಾರೋ ಮಾಡಿದಾರೆ. ಗಿಡದ ತೆಳಗಿಲ್ಲ ರೀ ರಾಯಣ್ಣ ಮೂರ್ತಿ. ರಾಯಣ್ಣ ಮೂರ್ತಿ ಇರೋ ಸೈಡ್ ರೀ. ಇಲ್ಲೇ ಐತ್ರಿ ರಾಯಣ್ಣ ಮೂರ್ತಿ ನೋಡ್ರಿ. ಗಿಡ ಈ ಸೈಡ್ ಐತ್ರಿ, ಗಿಡ ಈ ಸೈಡ್ ಐತಿ, ರಾಯಣ್ಣ ಮೂರ್ತಿ ಈ ಸೈಡ್ ಐತ್ರಿ. ಮೂರ್ತಿ ಎದುರುಗಡೆನ ಬಿದ್ದೈತ್ರಿ, ಮೂರ್ತಿ ಮ್ಯಾಗೂ ಬಿದ್ದೈತ್ರಿ. ಹಾಂ, ಯಲ್ಲಪ್ಪ ಸಾಹೇಬಣ್ಣವ್ರು.